ನಟ ಡಾಕ್ಟರ್ ವಿಷ್ಣುವರ್ಧನ್ ರವರ 75ನೇ ಅಮೃತ ಮಹೋತ್ಸವ ಹಾಗೂ 75ನೇ ಜನ್ಮದಿನೋತ್ಸವ ಇರುವುದರಿಂದ ನಾವು ಇವತ್ತು ವಿಧಾನಸೌಧಕ್ಕೆ ಬಂದು CM ಆಪ್ತ ಕಾರ್ಯದರ್ಶಿ ಶೇಷಯ್ಯ ಅವ್ರನ್ನ ಭೇಟಿ ಮಾಡಿ ಇವತ್ತು ನಾವು ಒಂದು ನಮ್ಮ ಮನವಿ ಕೊಟ್ಟಿದ್ದೀವಿ. ಮತ್ತು ಏನು ಅಭಿಮಾನ್ ಸ್ಟುಡಿಯೋ ಮಾಲೀಕರು 2003ರಲ್ಲಿ ಸರ್ಕಾರಕ್ಕೆ ಮನವಿ ಕೊಟ್ಟು ನಾವು ಅಭಿವೃದ್ಧಿ ಪಡಿಸ್ತೀವಿ ಸ್ಟುಡಿಯೋನ ಅಂದ್ಬಿಟ್ಟು ಏನು ಮಾಡಿದರು, ಅದನ್ನು ಆದೇಶ ಉಲ್ಲಂಘನೆ ಮಾಡಿರೋದ್ರಿಂದ ಸರ್ಕಾರಿ ದಾಖಲೆಗಳೊಂದಿಗೆ ಅವ್ರ ಮೇಲೆ ಸೂಕ್ತ ಕ್ರಮ ತಗೊಳ್ಳಿ ಅಂದ್ಬಿಟ್ಟು ಒಂದು ಮನವಿ ಕೊಟ್ಟಿದ್ದೀವಿ. ಮತ್ತು ಇದರ ಬಗ್ಗೆ ಕೋರ್ಟ್ನಲ್ಲಿ ನಮ್ಮ ಮೇಲೆ ಸುಳ್ಳು ಪ್ರಕರಣಗಳು ದಾಖಲಿಸಿದ್ರು. ಕಳೆದ ಬಾರಿ ನಮಗೆ ಸಿಟಿ ಸಿವಿಲ್ ಕೋರ್ಟ್ CC 12ರಲ್ಲಿ 6544ನಲ್ಲಿ ನಮಗೆ ಕಾರ್ಯಕ್ರಮಕ್ಕೆ ಕೋರ್ಟು ಅನುಮತಿ ಕೊಡ್ತು, ನೀವು ಕಾರ್ಯಕ್ರಮ ಮಾಡಿ ಅಂತ. ಆದರೂ ಸಹ ನಮಗೆ ತುಂಬ ತೊಂದರೆ ಕೊಟ್ಟರು. ಡಿಸೆಂಬರ್ 30, 2024ರ 15ನೇ ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲಿ ತುಂಬ ಘಟನೆಗಳು ನಡೀತು, ಹಲ್ಲೆ ಆಯಿತು, ನಿಂದನೆ ಆಯಿತು, ಮತ್ತು ಕಾರ್ಯಕ್ರಮಕ್ಕೆ ಅಡ್ಡಿಪಡಿಸಿದ್ರು ಅಭಿಮಾನ್ ಸ್ಟುಡಿಯೋ ಮಾಲೀಕರು. ಪೊಲೀಸರನ್ನ ದುರ್ಬಳಕೆ ಮಾಡಿಕೊಂಡು ಕೆಲವರು ಪುಂಡ್ರಿ ಇಟ್ಕೊಂಡು ನಮ್ಮ ದಬ್ಬಾಳಿಕೆ ಮಾಡಿದ್ರು. ನಾವು ಯಾವುದಕ್ಕೆ ಆಕ್ರೋಶ ವ್ಯಕ್ತಪಡಿಸಿಲ್ಲ, ಶಾಂತಿಯುತವಾಗಿ ನಾವು ಕಾರ್ಯಕ್ರಮ ಮಾಡ್ಕೊಂಡಿದ್ದೀವಿ. ಪೊಲೀಸ್ ಇಲಾಖೆ ಏನು ಹೇಳ್ತು, ಬ್ಯಾರಿಕೇಡ್ ಹಾಕ್ಸಿದ್ವಿ, ಅಭಿಮಾನಿಗಳು ಒಂದು ಸಂಯಮದಿಂದ ನಡ್ಕೊಬೇಕು ಅಂತ. ಮತ್ತು ರಕ್ತದಾನ ಶಿಬಿರ ಪೆಂಡಲ್ ಹಾಕ್ಸಿದ್ವಿ, ಅದೆಲ್ಲ ಅಭಿಮಾನ್ ಸ್ಟುಡಿಯೋ ಮಾಲೀಕರು ತೆರವುಗೊಳಿಸಿದ್ರು. ಇದೆಲ್ಲ ಸೇರಿ ನಾವು ಒಂದು ಕೆಂಗೇರಿ ಠಾಣೆಗೆ ಕಂಪ್ಲೇಂಟ್ ಕೊಟ್ಟಿದ್ವಿ. ಕೆಂಗೇರಿ ಪೊಲೀಸ್ ಅವರು ವಿಳಂಬ ಮಾಡೋದ್ರಿಂದ ನಾವು ಕೋರ್ಟ್ ಮುಖಾಂತರನೇ ಕೋರ್ಟ್ಗೆ ನಮ್ಮ ಎಲ್ಲ ಏನು ದಾಖಲೆಗಳನ್ನ ಒದಗಿಸಿ ಇದು ಮಾಡಿದಾಗ ಕೋರ್ಟ್ ಮುಖಾಂತರ FIR ಹಾಕೋಕ್ಕೆ 29-1-2025ರಂದು ಇದು ಮಾಡಿರ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಇದು ತುಂಬ ಇನ್ನೂ ವಿಷಯಗಳಿದೆ. ಈ ಸದ್ಯಕ್ಕೆ ಇರಲಿ.
ಸರ್, ಅಭಿಮಾನ ಸ್ಟುಡಿಯೋ ಬಗ್ಗೆ ಹೇಳಿ ಸರ್.
ಅದೇ ಅಭಿಮಾನ್ ಸ್ಟುಡಿಯೋದಲ್ಲಿ ನಾವು 10 ಕುಂಟೆ ಜಾಗದಲ್ಲಿ ಏನು ಮಾಡ್ಕೊಂಬರ್ತಾ ಇದ್ದೀವಿ 3 ವರ್ಷಗಳಿಂದ ಜಿಲ್ಲಾಧಿಕಾರಿಗಳ ಆದೇಶದೊಂದಿಗೆ. ಈ ಬಾರಿ ಸೆಪ್ಟೆಂಬರ್ 18, 2025ರಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅವರ 75ನೇ ಜನ್ಮದಿನೋತ್ಸವ ಅಮೃತ ಮಹೋತ್ಸವದಿಂದ ಅದ್ರ ಬಗ್ಗೆ, ಆ ಕಾರ್ಯಕ್ರಮದ ಬಗ್ಗೆ ನಾವು ಮನವಿ ಕೊಟ್ಟಿದ್ದೀವಿ CMಗೆ.
ಏನಂತ ಸರ್?
ಕಾರ್ಯಕ್ರಮ ನಮ್ಗೆ ಸುಗಮವಾಗಿ ನಡೀಬೇಕು, ನಿಮ್ಗೆ ಯಾವುದೇ ಅಡೆತಡೆ ಆಗಬಾರ್ದು. ಜಿಲ್ಲಾಧಿಕಾರಿಗಳಿಗೆ ಒಂದು ಆದೇಶ ಮಾಡಬೇಕು, ವಾರ್ತಾ ಪ್ರಸಾರ ಇಲಾಖೆಗೆ ಈ ಕಾರ್ಯಕ್ರಮಕ್ಕೆ ಒಂದು ಸುಗಮವಾಗಿ ನಡೆಯಲಿಕ್ಕೆ ಒಂದು ಸರ್ಕಾರದಿಂದ ನಮಗೆ ಒಂದು ಹೆಚ್ಚಿನ ಮಟ್ಟದಲ್ಲಿ ನಮಗೆ ಅನುಕೂಲ ಆಗಬೇಕು ಅಂದ್ಬಿಟ್ಟು ನಾವು ಮನವಿ ಕೊಟ್ಟಿದ್ದೀವಿ ಮೇಡಮ್.
ಸರ್, ಈಗ ಏನು ವಿಷ್ಣುವರ್ಧನ್ ಅವರ 75ನೇ ಹುಟ್ಟುಹಬ್ಬನಾ?
ಹುಟ್ಟುಹಬ್ಬ ಮತ್ತು ಅಮೃತ ಮಹೋತ್ಸವ ನಾಡಿನೆಲ್ಲೆಡೆ ಅಭಿಮಾನಿಗಳು ಅದ್ಧೂರಿಯಾಗಿ ಆಚರಣೆ ಮಾಡ್ತಾರೆ.
ಹ್ಮ್ ಹ್ಮ್
ಅದ್ರ ಬಗ್ಗೆ ಎರಡು ಮಾತಿಲ್ಲ. ನಾವು ಏನಂದರೆ 10 ಕ್ವಿಂಟಲ್ ನಾವು ಏನು ಮಾಡ್ಕೊಂಬರ್ತಾ ಇದ್ವಿ ಕಳೆದ 15 ವರ್ಷಗಳಿಂದ, ಅದು ಹಾಗೆ ನಾವು ಮಾಡ್ಕೊಂಡು ಹೋಗೋಕ್ಕೆ ನಮ್ಮ VHS Abhiman Punyabhoomi trust ವತಿಯಿಂದ ನಾವು ಕಾರ್ಯಕ್ರಮನ 3 ವರ್ಷಗಳಿಂದ ನಾವು ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಯಥಾ ರೀತಿ ಈ ಬಾರಿ ನಾವು ಎಲ್ಲ ಇಲಾಖೆಗಳಿಗೂ ನಾನು ಮನವಿ ಕೊಡ್ತಾ ಇದ್ದೀನಿ. ಕಾರ್ಯಕ್ರಮದ ಬಗ್ಗೆ ನಾವು ಕೊಡ್ತಾ ಇರಲಿಲ್ಲ, DC ಮಾತ್ರ ಕೊಡ್ತಾ ಇದ್ವಿ. ಈ ಬಾರಿ ಕಾರ್ಯಕ್ರಮ ಪ್ಲಸ್ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂದ್ಬಿಟ್ಟು ಎಲ್ಲ ಇಲಾಖೆಗೂ ನಾನು ಮನವಿ ಕೊಡ್ತಾ ಇದ್ದೀನಿ, ಕೊಟ್ಟಿದ್ದೀನಿ.
ಒಟ್ಟು ನಟ ವಿಷ್ಣುವರ್ಧನ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ.
ಹುಟ್ಟುಹಬ್ಬ ಪ್ರಯುಕ್ತ ಮತ್ತು ಅಭಿಮಾನ ಸ್ಟುಡಿಯೋ 10 ಎಕರೆ ಮಾಡ್ಕೊಂಡು ಅವ್ರು ಅಭಿವೃದ್ಧಿ ಪಡಿಸಿಲ್ಲ, ಅವ್ರ ಮೇಲೆ ಸೂಕ್ತ ಕ್ರಮ ತಗೊಳ್ಳಿ ಅಂತಲೂ ನಾನು ಕೊಟ್ಟಿದ್ದೀನಿ ಮೇಡಮ್.
ಓಕೆ.
ಏನು ವಾರ್ತಾ ಪ್ರಸಾರ ಇಲಾಖೆ ಮತ್ತು ಶಿವರಾಜ್ ತಂಗಡಗಿ ಕೊಟ್ಟಿದ್ದೀವಿ, ಮುಖ್ಯಮಂತ್ರಿಗಳಿಗೂ ಕೊಟ್ಟಿದ್ದೀವಿ, ಮತ್ತು ಆಯುಕ್ತರು ಇನ್ಫೆಂಟ್ರಿ ರೋಡು ಕನ್ನಡ ಸಂಸ್ಥೆ ಅವರು ಕೊಟ್ಟಿದ್ದೀವಿ, ಜಿಲ್ಲಾಧಿಕಾರಿ ಕೊಟ್ಟಿದ್ದೀವಿ, ತಹಸೀಲ್ದಾರ್ ಕೊಟ್ಟಿದ್ದೀವಿ, ಮತ್ತು ಅಧೀನ ಕಾರ್ಯದರ್ಶಿಯವ್ರಿಗೂ ಇವಾಗ ಕೊಡೋಕೆ ಹೋಗ್ತಾ ಇದ್ದೀನಿ ಮೇಡಮ್.
ಓಕೆ ಸರ್, ಸರ್ ನಿಮ್ಮ ಫುಲ್ ನೇಮ್ ಹೇಳಿ ಸರ್.
ರಾಜುಗೌಡ, ವಿಷ್ಣು ಸೇನಾ ಸಂಘಟನೆ ರಾಜ್ಯಾಧ್ಯಕ್ಷರು ಮತ್ತು ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷರು.